ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಇವತ್ತಿನ ಈ ಸುದ್ದಿಯನ್ನು ಕೇಳಿದ ನಂತರ ನಾವು ಭಾರತೀಯರಾಗಿದ್ದಕ್ಕೆ ಹೆಮ್ಮೆ ಪಡಬೇಕು. ಯಾಕಂದ್ರೆ ಇತ್ತೀಚೆಗೆ ಮೂವತ್ತೆರಡು NATO ದೇಶಗಳು ಹಾಗೂ ರಷ್ಯಾ ಭಾರತೀಯ ಶಸ್ತ್ರಾಸ್ತ್ರಗಳನ್ನ ಬಹಳ ಹೊಗಳಿದರು ಹಾಗೂ ಅನೇಕ ಸೆಂಟ್ರಲ್ ಏಷ್ಯಾ ದೇಶಗಳಲ್ಲಿ ಭಾರತೀಯ ಶಸ್ತ್ರಾಸ್ತ್ರಗಳ ಬೇಡಿಕೆ ಈಗ ಹೆಚ್ಚಾಗಿದೆ ಮತ್ತು ಬಹಳಷ್ಟು ದೇಶಗಳು ಇದಕ್ಕಾಗಿ ಅಡ್ವಾನ್ಸ್ ಪೇಮೆಂಟ್ ಮಾಡುವುದಕ್ಕೂ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ಭಾರತವು ಆದಷ್ಟು ಬೇಗ ಈ ದೇಶಗಳಿಗೆ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡಲು ಪ್ರಾರಂಭಿಸಲಿ ಅಂತ. ಹಾಗೂ ನಿನ್ನೆಯ ಒಂದು ಸುದ್ದಿಯನ್ನ ಕೇಳಿ ಇಡೀ ಜಗತ್ತೇ ಆಶ್ಚರ್ಯಚಕಿತವಾಗಿದೆ. ಯಾಕಂದ್ರೆ ಭಾರತವು ಪಾಕಿಸ್ತಾನಕ್ಕಿಂತ ಹೆಚ್ಚು ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಸಿದ್ಧಪಡಿಸಿದೆ ಹಾಗೂ ಈಗ ಪಾಕಿಸ್ತಾನದ ಉತ್ತಮ ಗೆಳೆಯನ ನೆರೆಹೊರೆಯಲ್ಲಿ ಭಾರತೀಯ ಶಸ್ತ್ರಾಸ್ತ್ರಗಳನ್ನ ನಿಯೋಜಿಸಲಾಗುವುದು. ಈ ಪೂರ್ತಿ ಸುದ್ದಿ ಏನಿದೆ ಅನ್ನೋದನ್ನ ಈ ಒಂದು ಸಣ್ಣ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ನೀವು ನಮಗೆ ಸಪೋರ್ಟ್ ಮಾಡುವುದಕ್ಕಾಗಿ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸೊ ಗೆಳೆಯರೇ, ನಾವು ಮಾತಾಡ್ತಾ ಇರೋದು ಅರ್ಮೇನಿಯಾ ಬಗ್ಗೆ ಹಾಗೂ ಅರ್ಮೇನಿಯಾದ ನೆರೆಯ ರಾಷ್ಟ್ರವಾದ ಈ ಅಜರ್ಬೈಜಾನು ಪಾಕಿಸ್ತಾನದ ಬಹಳ ಉತ್ತಮ ಗೆಳೆಯ ಆಗಿದೆ. ಅರ್ಮೇನಿಯಾ ಹಾಗೂ ಅಜರ್ಬೈಜಾನ್ ಈ ಎರಡು ದೇಶಗಳ ನಡುವೆ ಹಲವು ವರ್ಷಗಳಿಂದ ಒಂದು ಸಣ್ಣ ಏರಿಯಾದ ಬಗ್ಗೆ ಯುದ್ಧ ನಡೆಯುತ್ತಿದೆ ಹಾಗೂ ಅಜರ್ಬೈಜಾನ್ ಟರ್ಕಿಯ ಸಹಾಯದಿಂದ ಆಧುನಿಕ ಡ್ರೋನ್ಗಳನ್ನು ಬಳಸಿಕೊಂಡು ಅರ್ಮೇನಿಯಾದ ಮೇಲೆ ಬಹಳಷ್ಟು ದಾಳಿಗಳನ್ನ ಮಾಡಿದೆ. ಇದರಿಂದಾಗಿ ಅರ್ಮೇನಿಯಾ ಭಾರಿ ನಷ್ಟವನ್ನ ಅನುಭವಿಸಬೇಕಾಯಿತು. ಅಂದಿನಿಂದ ಅರ್ಮೇನಿಯಾ ಭಾರತದಿಂದ ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಇಂಪೋರ್ಟ್ ಮಾಡಿಕೊಳ್ಳಲು ನಿರ್ಧರಿಸಿತ್ತು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ದೇಶಗಳು ಒಟ್ಟಾಗಿ ಒಂದು ಇಂಪಾರ್ಟೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದವು. ಅಲ್ಲಿಂದ ಕೆಲವೇ ತಿಂಗಳಲ್ಲಿ ಅರ್ಮೇನಿಯಾವು ಭಾರತದೊಂದಿಗೆ ಸುಮಾರು ಆರು ಸಾವಿರ ಕೋಟಿ ಮೌಲ್ಯದ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಇದರ ಅಡಿಯಲ್ಲಿ ಅವರು ಭಾರತ ಸಿದ್ಧಪಡಿಸಿದ Akash ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾರೆ. ಆಲ್ರೆಡಿ ಸಂಪೂರ್ಣವಾಗಿ ಈ ಕಾಂಟ್ರಾಕ್ಟ್ ಅನ್ನ ಅಂತಿಮಗೊಳಿಸಲಾಗಿದೆ ಮತ್ತು ಭಾರತದ ಕಡೆಯಿಂದ ಕೆಲವು ಶಸ್ತ್ರಾಸ್ತ್ರಗಳನ್ನ ಅರ್ಮೇನಿಯಾಗೆ ಕಳುಹಿಸಲಾಗುತ್ತಿದೆ. ಆದ್ರೆ ಈಗ ಅರ್ಮೇನಿಯಾದ ಡಿಮಾಂಡು ತಮ್ಮ ಸೈನ್ಯವನ್ನ ಮತ್ತಷ್ಟು ಬಲಪಡಿಸಲು ಬಯಸುತ್ತಿದ್ದಾರೆ. ಅಂದ್ರೆ ಅರ್ಮೇನಿಯಾ ಕೂಡ Akash air defence system N G ಅನ್ನ, ಅಂದ್ರೆ ನೆಕ್ಸ್ಟ್ ಜನರೇಷನ್ ಅನ್ನ ಭಾರತದಿಂದ ಇಂಪೋರ್ಟ್ ಮಾಡಿಕೊಳ್ಳಲು ತಯಾರಿ ನಡೆಸುತ್ತಿದೆ. ಹಾಗೂ ಈ ಎಲ್ಲದರ ಹಿಂದೆ ದೊಡ್ಡ ಕಾರಣವೆಂದರೆ ಅಜರ್ಬೈಜಾನ್. ಇದರ ಹೊರತಾಗಿ ಅರ್ಮೇನಿಯಾ ಈಗ ಬಳಸ್ತಾ ಇರುವಂತಹ ಬಹಳಷ್ಟು ಶಸ್ತ್ರಾಸ್ತ್ರಗಳು ಯು ಎಸ್ ಎಸ್ ಆರ್ ಕಾಲದಾಗಿವೆ ಮತ್ತು ಸಂಪೂರ್ಣವಾಗಿ ಈಗ ಅವುಗಳು ಎಕ್ಸ್ಪೈರ್ ಆಗಿವೆ ಹಾಗೂ ಅರ್ಮೇನಿಯಾಗೆ ಹೆಚ್ಚು ಕಾಸ್ಟ್ಲಿಯರ್ ಶಸ್ತ್ರಾಸ್ತ್ರಗಳನ್ನ ಇಂಪೋರ್ಟ್ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅಮೆರಿಕ ಮತ್ತು ರಷ್ಯಾದಂತಹ ದೇಶಗಳು ಆಯುಧಗಳನ್ನು ಉತ್ಪಾದಿಸುವ ವೆಚ್ಚವು ಬಹಳಷ್ಟು ಕಾಸ್ಟ್ಲಿಯೆಸ್ಟ್ ಆಗಿರ್ತದೆ. ಆದ್ರೆ ಭಾರತವು ಕಡಿಮೆ ಬೆಲೆಯೊಂದಿಗೆ ಹೈ ಕ್ವಾಲಿಟಿಯ ವೆಪನ್ಸ್ಗಳನ್ನ ಉತ್ಪಾದಿಸುತ್ತಿದೆ. ಅದಕ್ಕಾಗಿಯೇ ಭಾರತೀಯ ಶಸ್ತ್ರಾಸ್ತ್ರಗಳ ಡಿಮಾಂಡ್ ಅಚಾನಕ್ಕಾಗಿ ಹೆಚ್ಚಾಗಿದೆ. ಅರ್ಮೇನಿಯಾ ರಷ್ಯಾದ ಮೇಲಿನ ತನ್ನ ಅವಲಂಬನೆಯನ್ನು ಕಡಿಮೆ ಮಾಡಲು ಮತ್ತು ಭಾರತದೊಂದಿಗೆ ತನ್ನ ಅವಲಂಬನೆಯನ್ನು ಹೆಚ್ಚಿಸಲು ಬಯಸುತ್ತಿದೆ ಅನ್ನೋ ಮತ್ತೊಂದು ಕಾರಣವನ್ನ ನೀಡಲಾಗಿದೆ. ಯಾಕಂದ್ರೆ ಅಜರ್ಬೈಜಾನ್ ಆಗಿರ್ಲಿ ಅಥವಾ ಪಾಕಿಸ್ತಾನವೇ ಆಗಿರ್ಲಿ, ಇಬ್ಬರು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಭಾರತದ ಶತ್ರುಗಳು. ಹಾಗೂ ಇಲ್ಲಿ ಭಾರತದ DRDOಗೆ ದೊಡ್ಡ ಪ್ರಶಂಸೆ ಮಾಡಲೇಬೇಕು. ಅವರು ಒಟ್ಟಾಗಿ ಕೂಡಿಕೊಂಡೇ ಭಾರತದ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಸಿದ್ಧಪಡಿಸಿದ್ದಾರೆ. ಇದೊಂದು medium range surface to air missile system ಆಗಿದೆ. ಇದನ್ನು ತಯಾರಿಸುವಲ್ಲಿ Bharat electronics limited, Bharat dynamics limited ಭಾಗವಹಿಸಿದವು. ಇದರ ರೇಂಜ್ ಮೂವತ್ತು ಕಿಲೋಮೀಟರ್, ಆಲ್ಟಿಟ್ಯೂಡ್ ಇಪ್ಪತ್ತು ಕಿಲೋಮೀಟರ್, ಸ್ಪೀಡ್ ಟೂ ಪಾಯಿಂಟ್ ಫೈವ್ ಇಂದ ಮೂರು ಪಾಯಿಂಟ್ ಫೈವ್ ಮ್ಯಾಕ್ ಮತ್ತು ಇದು ತನ್ನೊಂದಿಗೆ ಅರವತ್ತು ಕೆಜಿ ಹೈ ಎಕ್ಸ್ಪ್ಲೋಸಿವ್ ಪ್ರೀ ಫ್ರಾಗ್ಮೆಂಟೆಡ್ ಮತ್ತು ಪ್ರಾಕ್ಸಿಮಿಟಿ ಫ್ಯೂಸ್ ಅನ್ನ ಸಾಗಿಸಬಲ್ಲದು. ಹಾಗೂ ಈ ಏರ್ ಡಿಫೆನ್ಸ್ ಸಿಸ್ಟಮ್ನ ದೊಡ್ಡ ವೈಶಿಷ್ಟ್ಯವೆಂದರೆ ಇದು ಸಂಪೂರ್ಣ ಮೊಬೈಲ್ ಏರ್ ಡಿಫೆನ್ಸ್ ಸಿಸ್ಟಮ್ ಆಗಿದೆ. ಅಂದ್ರೆ ಇದನ್ನ ಯಾವುದೇ ರೀತಿಯಲ್ಲಿ ಎಲ್ಲಿ ಬೇಕಾದರೂ ತೆಗೆದುಕೊಂಡು ಹೋಗಬಹುದು. ಸದ್ಯಕ್ಕೆ ಭಾರತದಿಂದ ಅರ್ಮೇನಿಯಾಗೆ ಯಾವ ಹೊಸ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ರಫ್ತು ಮಾಡಲಾಗುವುದು ಅನ್ನೋದನ್ನ ಶೀಘ್ರದಲ್ಲೇ ಬಹಿರಂಗಪಡಿಸಲಾಗುವುದು. ಸೊ ಗೆಳೆಯರೇ, ಭಾರತದ ಹೆಚ್ಚುತ್ತಿರುವ ಈ ಜನಪ್ರಿಯತೆಯ ಕುರಿತು ನಿಮ್ಮ ಯೋಚನೆ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ. ಭಾರತದ ಈ ರೀತಿ ವಿಡಿಯೋಗಳಿಗಾಗಿ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.